ನಮಸ್ಕಾರ, welcome to Vaastu Jyothi. May ಹದಿನೆಂಟನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರದ್ದು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, I T field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೊಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಈಗ ನಂತರ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈಗ ನಮ್ಗೇನಾಗ್ತಾ ಇದೆ, ಕೇತು ನಿಮ್ಮ ರಾಶಿಯಲ್ಲೇ ಇದ್ದಿದ್ದು ಈಗ ಹನ್ನೆರಡನೇ ಮನೆಗೆ ಹೋಗ್ತಾ ಇದೆ. ರಾಹು ಸಪ್ತಮದಲ್ಲಿತ್ತು, ಆರನೇ ಮನೆಗೆ ಬರ್ತಾ ಇದೆ. ಕನ್ಯಾ ರಾಶಿಗೆ ಒಂದು ಅಡ್ವಾಂಟೇಜ್ ಏನು ಅಂದ್ರೆ, ಇಷ್ಟು ದಿವಸದಲ್ಲಿ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದು ನಿವಾರಣೆ ಆಗಕ್ಕೆ ಶುರು ಆಗುತ್ತೆ. ಸಪ್ತಮದಲ್ಲಿ ರಾಹು ಅನುಮಾನಗಳು, ಪತಿ ಪತ್ನಿಯಲ್ಲಿ ಭಿನ್ನ ಅಭಿಪ್ರಾಯಗಳು, ಇದರಿಂದ ನೀವು ನಿವಾರಣೆ ಹೊಂದ್ತೀರಾ. ಹಾಗಾಗಿ ರಾಹು ಆರನೇ ಮನೆ ಬಂದ್ರೆ ಶತ್ರುಗಳ ಮೇಲೆ ವಿಜಯ, ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರಮೋಷನ್, ಬಡ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರಿಗೆ ಪ್ರಮೋಷನ್ ಸಿಗುತ್ತೆ. ನಂತರ ಶತ್ರುಗಳ ಮೇಲೆ ವಿಜಯ ಆಯಿತು, ಹಣ ಕೆಲ ಕೆರಿಯರ್ ಅಲ್ಲಿ ಪಾಸಿಟಿವ್ ರಿಸಲ್ಟ್ ಬರೋಕ್ ಶುರು ಆಯಿತು. ಕೇತು ಹನ್ನೆರಡನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ದೂರ ಪ್ರಯಾಣಗಳ ಸಾಧ್ಯತೆ, ಅದರಲ್ಲೂ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವ ಸಾಧ್ಯತೆ ಹೆಚ್ಚಾಗುತ್ತೆ. ಆರೋಗ್ಯದ ದೃಷ್ಟಿಯಲ್ಲಿ ನೋಡ್ಬೇಕಂದ್ರೆ ಕಣ್ಣಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಮತ್ತು ಉಗುರುಗಳಲ್ಲಿ ಉಗುರುಗಳಲ್ಲಿ ನೋವು ಬರುವಂತ ಚಾನ್ಸಸ್, ಡೆಂಟಲ್ ಅಂದ್ರೆ ಹಲ್ಲುಗಳು ನೋವು ಬರುವಂತ ಚಾನ್ಸಸ್ ಇರುತ್ತೆ. ನಂತರ ಈಗ ನೋಡಿ ಸಿಂಹರಾಶಿ ಹೋಗ್ತಾ ಇದೆ, ಅದು ಕಾಲಪುರುಷನ ಕುಂಡಲಿಯಲ್ಲಿ ಏನಾಗುತ್ತೆ, ಪಂಚಮ ಸ್ಥಾನ ಆಗ್ಬಿಡುತ್ತೆ. ಅಂದ್ರೆ ಮೇಷದಿಂದ ಆಗಿರೋದ್ರಿಂದ ಐದನೇ ಮನೆ ಹೊಟ್ಟೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಕನ್ಯಾ ರಾಶಿಯವರು ಕೂಡ ಇರುತ್ತೆ. ಅಂದ್ರೆ ಗ್ಯಾಸ್ಟ್ರಿಕ್ ಆಗೋ ಸಮಸ್ಯೆ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ನೋಡಿ, ಕನ್ಯಾ ರಾಶಿಯವರಿಗೆ ಯಾವಾಗ ರಾಹು ಮೇಲೆ ಗುರು ದೃಷ್ಟಿ ಬೀಳುತ್ತೋ, ಅಂದ್ರೆ ಗುರುದು ಒಂಬತ್ತನೇ ಮನೆ ಒಂಬತ್ತನೇ ದೃಷ್ಟಿ ರಾಹು ಮೇಲೆ ಬೀಳುತ್ತೋ, ರಾಹು ಆರನೇ ಮನೆ ಇದೆ, ಕೆರಿಯರ್ ಚೆನ್ನಾಗಿರುತ್ತೆ, ರೋಗ ಇದ್ರೆ ನಿವಾರಣೆ ಆಗುತ್ತೆ. ಸಾಲ ಬಾಧೆ, ಈಗ ಆರನೇ ಮನೆ ಏನಾಗುತ್ತೆ, ಋಣ, ಸಾಲಗಳು ತಗೊಂಡ್ಬಿಟ್ಟಿರ್ತಾರೆ ಕನ್ಯಾ ರಾಶಿಯವರು, ಆ ಸಾಲಗಳು ತೀರ್ಸಕ್ಕೆ ಉತ್ತಮ. ಸಾಲ ಸಿಗಕ್ ಕೂಡ, ಈಗ ಬ್ಯಾಂಕ್ ಅಲ್ಲಿ ಸಾಲ ಎಕ್ಸ್ಪೆಕ್ಟ್ ಮಾಡ್ತೀರಾ, ಮನೆ ಕಟ್ಟಬೇಕು, ಅದಕ್ಕೆ ಅನುಕೂಲಗಳಾಗಕ್ಕೆ ನಿಮ್ಗೆ ಆರನೇ ಮನೆ ರಾಹು ಹೆಲ್ಪ್ ಮಾಡ್ತಾನೆ. ಓವರ್ ಆಲ್ ತಗೊಂಡಾಗ ರಾಹು ಕೇತು ಪೊಸಿಷನ್ ಕನ್ಯಾ ರಾಶಿಗೆ ಚೆನ್ನಾಗೇ ಇದೆ. ಸಪ್ತಮ ಶನಿಲಿ ಬಲ ಜಾಸ್ತಿ ಇದೆ ಶನಿಗೆ, ಆದ್ರೂ ಕೂಡ ಶನಿ ನಿಧಾನ ಮಾಡ್ತಾನಷ್ಟೇ, ನಿಮಗೆ ನಿರಾಕರಣೆ ಮಾಡಲ್ಲ, ನಿಧಾನ ಮಾಡ್ತಾನೆ. ನಿಧಾನ ಅಂದ್ರೆ ಈಗ ವ್ಯಾಪಾರ ವ್ಯವಹಾರಗಳಲ್ಲಿ ಬರೋ ಬಿಲ್ಲು ಇವತ್ತು ಬರೋದು ಎರಡು ದಿನ ಬಿಟ್ಟು ಬರುತ್ತೆ, ಬರುತ್ತಾದ್ರೆ ಸೊ ಈ ನಿಧಾನಕ್ಕೆ ನೀವು ಮಾನಸಿಕವಾಗಿ ರೆಡಿ ಇರಬೇಕು. ಶನಿದು ಮಂತ್ರಗಳು ಹೇಳ್ಕೊಳ್ಳಿ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳನ್ನ ದಿನನಿತ್ಯ ಒಂದು ಇಪ್ಪತ್ತೊಂದು ಬಾರಿನೋ ನೂರೆಂಟು ಬಾರಿನೋ ಹೇಳ್ಕೊಳ್ಳೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಖಂಡಿತ ಏಳಿಗೆ ಆಗುತ್ತೆ. ಒಳ್ಳೆಯದಾಗಲಿ.